ಸರ್, ನಾನು ಯಾವುದೇ ಥರದ ಜೀವ ಬೆದರಿಕೆ ಹಾಕಿಲ್ಲ, ಬಟ್ ನನಗೆ ಈ ಥರ ಮೋಸ ಆಗಿದೆ, ಈ ಥರ ಮೋಸ ಮಾಡಿದ ಅಂತ ಹೇಳಿದಾಗ ಅವರು ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ರು ಪೊಲೀಸರು. ಏನಪ್ಪ ನೀನು ದೊಡ್ಡ ರೌಡಿನ ನೀನು, ಹಂಗೆ ಅಂತ ಕೇಳಿದಾಗ, ಏನು ಸರ್ ನಾನು ದುಡ್ಡು ನಾನು ಕೊಟ್ಟಿದ್ದೀನಿ, ನನ್ನ ಮೇಲೆ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀನಿ ಅಂದರೆ ನಿನ್ನ ಒದ್ದು ಒಳಗಡೆ ಆಗ್ತದೆ ಅಂತ ಹೇಳ್ಬಿಟ್ಟು ನನ್ನೇ ಎದುರಿಸಿದ್ರು ಪೊಲೀಸರು. ಕೇಳಿದಾಗ ನನ್ನ ಹತ್ರ ದುಡ್ಡಿನ ಬೇಡಿಕೆ ಇಟ್ಟರು ಪೊಲೀಸರು. ಸರ್, ನನ್ನ ಹತ್ರ ದುಡ್ಡಿಲ್ಲ, ನಾನು ಯಾವುದೇ ಕಾರಣಕ್ಕೂ ದುಡ್ಡು ತಂದಿಲ್ಲ, ನಾನು ಊರಿಗೆ ಹೋದ ನಂತರ ನಾನು ನಿಮ್ಮ ದುಡ್ಡು ಹಾಕ್ತೇನೆ ಅಂತ ಹೇಳ್ಬಿಟ್ಟು ನಾನು ಹೇಳಿ ಬಂದಿದ್ದೀನಿ. ಬಟ್ ಅವನು ಯೋಗೇಶ್ ಅವನು ಅವ್ರ ಪೊಲೀಸಿಗೆ ದುಡ್ಡೆಲ್ಲ ಕೊಟ್ಟಿದ್ದಾನೆ. ಕೊಟ್ಬಿಟ್ಟು ಅವ್ರ ಪರವಾಗಿ ಮಾತಾಡ್ತಾರೆ. ಅವ್ರ ಹತ್ರ ಹೋದಾಗ ಅವರಂತೆ ಮಾತಾಡ್ತಾ ಇದ್ರು, ನನ್ನ ಹತ್ರ ಬಂದಾಗ ನನ್ನಂತೆ ಮಾತಾಡ್ತಾ ಇದ್ರು. ಆಮೇಲೆ ಒಬ್ಬರು ಕಾನ್ಸ್ಟೇಬಲ್ ಅಂದರು, ಸಾಹೇಬ್ರಿಗೆ ಒಂದು 20,000 ಕೊಡ್ಬೇಕಪ್ಪ, ನೀನು ಕೊಟ್ಟು ಹೋಗಂತ ನನಗೆ ದುಡ್ಡಿನ ಬೇಡಿಕೆ ಇಟ್ಟರು. ನಾನು ಯಾವುದೇ ಕಾರಣಕ್ಕೂ ಅವ್ರು ದುಡ್ಡು ಕೊಟ್ಟಿಲ್ಲ. ಇಲ್ಲ, ನನ್ನ ಹತ್ರ ದುಡ್ಡು ಇಲ್ಲ, ನಾನು ಊರಿಗೆ ಹೋದ ನಂತರ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಏನು ಹೇಳ್ಬಿಟ್ಟು ನಾನು ಬಂದೆ ಸರ್. ಬಂದಿಲ್ಲ. ಅಲ್ಲಿ ಹೋದ ನಂತರ ಅಲ್ಲಿ ಯಾರೋ DSS Shamanur Suresh ಅಂತ ಹೇಳ್ಬಿಟ್ಟು ನನಗೆ ಅವ್ರ ಕಡೆಯಿಂದ ಕರೆ ಬರ್ತದೆ ಸರ್. ಕರೆ ಬಂದ ನಂತರ ಅವ್ರು ಏನಂತಾರೆ, ಏನಪ್ಪ ನಮ್ಮ DSS ಸಂಘಟನೆ ಕಡೆಯಿಂದ ನಿನ್ನೆಲ್ಲ ಏನಾದರೂ ನಾನು ಮಾಡ್ತೀನಿ, ಯೋಗೇಶ್ ಅನ್ನೋರ್ಗೇನು ಜೀವ ಬೆದರಿಕೆ ಆಗ್ತಾ ಇದೆಯಾ, ನಿಂದನಾಗ್ಲಿ ನಂದನಾಗ್ಲಿ ನೋಡೋಣ, ನಾನು ನಾನು ನೋಡ್ತೀನಿ, ನಮ್ಮ DSS ಸಂಘಟನೆದವ್ರು ಕರ್ಕೊಂಬಂದು ನಿನ್ನ ಏನು ಮಾಡ್ಬೇಕು ನಾನು ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು DSS Suresh ಅಂತ ಹೇಳ್ಬಿಟ್ಟು ನನಗೆ ಅವ್ರ ಕಡೆಯಿಂದ ಕರೆ ಬಂದು ಅವರು ನನ್ನ ಭಯ ಬೀಳಿಸ್ತಾರೆ ಸರ್. ಏ ನಮ್ಮ ಯೋಗೇಶ್ ಅನ್ನೋನು ದುಡ್ಡು ಕೊಟ್ಟಾಗ ನೀ ಇಸ್ಕೋಬೇಕಷ್ಟೇ, ನೀನು ಕೊಟ್ಟಿದೀಯ, ಅವ್ನು ಕೊಟ್ಟಾಗ ನೀ ಇಸ್ಕೋಬೇಕಷ್ಟೇ, ನೀನು ಹಂಗೆಲ್ಲ ಮಾತಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ನನಗೆ ಕರೆ ಬಂದು ಅವ್ರ ಕಡೆಯಿಂದನೂ ಕರೆ ಬರುತ್ತೆ ಸರ್. ಕರೆ ಬಂದು ನನ್ನ ಎದುರಿಸೋದಾಗ್ಲಿ ಎಲ್ಲ ಮಾಡಿದ್ದಾರೆ. ಮಾಡಿಬಿಟ್ಟು ನೀನೇನೋ ದಾವಣಗೆರೆ ಕರೆಸಿ ಬಟ್ ನನ್ನ ಹೊಡೆಯೋ ಪ್ರಯತ್ನನೂ ಮಾಡಿದ್ದಾರೆ. ಬಟ್ ನಾನು ಅವರಂತೆ ಮಾತಾಡ್ಬಿಟ್ಟು ಬಚಾವ್ ಆಗಿ ಬಂದಿದ್ದೀನಿ ಸರ್. ನಾನು ಬಂದೀನಿ. ಇದಕ್ಕೆಲ್ಲ ಮೂಲಕ ಪ್ರಕಾಶ್ ಅನ್ನೋರು ಸರ್, ಪ್ರಕಾಶ್ ಅನ್ನೋರೇ ಇದಕ್ಕೆಲ್ಲ ಯೋಗೇಶನ್ನ ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲ ಕರೆಸಿ ಯೋಗೇಶನ ಮುಖಾಂತರ ಅವನ್ನ ಕೂಡಿಸಿ ಪ್ರಕಾಶ ಎಲ್ಲ ಇದೆಲ್ಲ ಸೂತ್ರಧಾರ ಪ್ರಕಾಶ್ ಅನ್ನೋನು ಯೋಗೇಶನ ಪರಿಚಯ ಮಾಡಿಕೊಟ್ಟು ಎಲ್ಲ ಅವನ ಮುಖಾಂತರ ಇದೆಲ್ಲ ದುಡ್ಡು ಕೊಟ್ಟಿರೋ ಸರ್. ನಾವು ಇಷ್ಟೆಲ್ಲ ಆಗಿದೆ ಸರ್. ಈಗೆಲ್ಲ ಇದು ಯೋಗೇಶನ್ ಫೋಟೋ ಒಂದಿದೆ ಸರ್ ನನ್ನ ಹತ್ರ. ಇವರು ದಾವಣಗೆರೆ ಮೂಲದವರು ಸರ್. ಯೋಗೇಶ್ ಅನ್ನೋರಿಗೆ ಇವರಿಗೆ ನಾನು 9 ಲಕ್ಷ ರೂಪಾಯಿ ಕೊಟ್ಟಿರೋದು. ಇವ್ರು ಏನ್ ಹೇಳ್ತಾರೆ ಸರ್ ಯೋಗೇಶ್ ಅನ್ನೋರು, ಇವರು ಯೋಗೇಶ್ ಸರ್, ಇವರೇ ಯೋಗೇಶ್. ನಾನು ಕೊಟ್ಟಿರೋಂಥ ದುಡ್ಡು ಇವರಿಗೆ ಕ್ಯಾಶ್ ನಗದು 3 ಲಕ್ಷ ರೂಪಾಯಿ ಇವರಿಗೆ ಕೊಟ್ಟಿರ್ತೀನಿ. ಫೋನ್ ಪೇ ಕೂಡ ಇವರಿಗೆ ನಾನು ಟೋಟಲ್ 6 ಲಕ್ಷ ರೂಪಾಯಿ ಮಾಡಿರ್ತೀನಿ. ಬಟ್ ಇವರು ಯೋಗೇಶ್ ಅನ್ನೋರು ಏನು ಹೇಳ್ತಾರೆ ಸರ್, ಇವರು ನಮ್ಮ missus selection committee AW, ನೀವು ಯಾವುದೇ ಥರದ ನೀವು ಪೋಸ್ಟಿಂಗ್ ಹೋಗ್ಬೇಕಾದ್ರೆ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನಮ್ಮ ಮಿಸ್ಸಸ್ ಇವರೇ, ನಮ್ಮ ಸೆಲೆಕ್ಷನ್ ಕಮಿಟಿ AW ಇವರೇ ಅಂತ ಹೇಳ್ಬಿಟ್ಟು ಅವ್ರನ್ನ ಪರಿಚಯ ಮಾಡಿಸ್ಕೊತಾರೆ ಸರ್. ಅವರು ಯೋಗೇಶ್ ಅವ್ರ ಮಿಸ್ಸಸ್ ಸೆಲೆಕ್ಷನ್ ಕಮಿಟಿ AW ಅಂತ ಹೇಳ್ಬಿಟ್ಟು ಇದು ಮಾಡ್ಯಾರ ಸರ್. ರಂಜಿತಾ ಅಂತೇಳಿ ಅವ್ರ ಹೆಸರು ರಂಜಿತಾ.
ಅವ್ರು ಇವರೇ ಸರ್, ರಂಜಿತ್ ಅನ್ನೋರು ಇವರೇ. ಇವರು ಯೋಗೇಶ್ ಅವರು, ಇವರು ಯೋಗೇಶ್ ಅವ್ರ ಮಿಸ್ಸಸ್. ಇವರು ರಂಜಿತಾ, ಸೆಲೆಕ್ಷನ್ ಕಮಿಟಿ AW ಅಪ್ಪ ಇವ್ರು ಮೇಡಮ್ ಅವರು, ಇವರೇ ನಿಮ್ಮ ಸೆಲೆಕ್ಷನ್ ಮಾಡೋದು ಅಂತ ಹೇಳ್ಬಿಟ್ಟು ಇವ್ರನ್ನ ತೋರಿಸಿ ಪರಿಚಯ ಮಾಡಿಸಿ ಎಲ್ಲ ಇದು ಮಾಡಿದ್ದಾರೆ ಸರ್. ನನ್ನ ವಿಧಾನಸೌಧಕ್ಕೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗ್ಬಿಟ್ಟು ಅವರು ವಿಧಾನಸೌಧದ ಮುಂದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಇವೆಲ್ಲ ಫಿಲಪ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ನನ್ನ ಕಡೆಯಿಂದ ಫಿಲಪ್ ಮಾಡ್ತಿದ್ದಾರೆ ಸರ್. ಡಾಕ್ಯುಮೆಂಟ್ಸ್, ಕೆಲವೊಂದು ಡಾಕ್ಯುಮೆಂಟ್ಸ್ ಏನಿದಾವಲ್ಲ ಫಿಲಪ್ ಮಾಡಿಸಿದ್ದಾರೆ ನನ್ನ ಕೈಯಿಂದ. ಈ ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಕೈಯಿಂದ ಫಿಲಪ್ ಮಾಡಿಸಿ ಸರ್. ವಿಧಾನಸೌಧದ ಮುಂದೆ ಹೋಗ್ಬೇಕಾದ್ರೆ ಮುಂದೆ ಹೋಗ್ಬಿಟ್ಟು ನಮ್ಮ ವಿಧಾನಸೌಧ ಹತ್ರ ನಮ್ದೇನು ನಮ್ಮ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಇದೆಯಲ್ಲ ನಮ್ಮದು, ಆ ಡಿಪಾರ್ಟ್ಮೆಂಟ್ ಹತ್ರ ಗಾಡಿ ಸ್ಟಾಪ್ ಮಾಡ್ಬಿಟ್ಟು ಇವೆಲ್ಲ ನನ್ನ ಕೈಯಿಂದ ಫಿಲಪ್ ಮಾಡಿಸಿ ಎಲ್ಲ ಸಿಗ್ನೇಚರ್ ಎಲ್ಲ ಮಾಡಿಸ್ಕೊಂಬಂದು ಆಯ್ತಪ್ಪ ನಿನ್ನ ಜಾಬ್ ಕನ್ಫರ್ಮ್ ಅಂತ ಹೇಳ್ಬಿಟ್ಟು ನನಗೆ ಇದೆಲ್ಲ ಮಾಡಿದ್ದಾರೆ ಸರ್. ಇದಕ್ಕೆಲ್ಲ ನನಗೆ ಅಲ್ಲಿ ಯೋಗೇಶ್ ಹತ್ರ ದಾವಣಗೆರೆ ಹೋಗ್ಬಿಟ್ಟು ಯೋಗೇಶ್ ಹತ್ರ ಮಾತಾಡ್ಬೇಕಾದ್ರೆ ಪ್ರತಿ ಒಂದರಲ್ಲೂ ಅಡ್ಡ ಬರೋರೇ DSS Shamanur Suresh ಅಂತ ಹೇಳಿ ಸರ್. ನನಗೆ ಅವರಿಂದನೇ ಟಾರ್ಚರ್ ಭಾಳ ಆಗಿದೆ. ನನಗೆ ಯೋಗೇಶ್ ಅವರು 6 ವರ್ಷ ದುಡ್ಡು ಕೊಡ್ತಾನೆ ಇಲ್ಲ. ಇದಕ್ಕೆ ನನಗೆ ಭಾಳ ತೊಂದರೆ ಆಗಿದೆ ಸರ್. ಹಂಗಾಗಿ ನಾನು ಸೂಸೈಡ್ ಮಾಡ್ಕೊಂಡು ಸಾಯ್ಬೇಕಂತ ಇದ್ದೀನಿ ಸರ್. ಇದಕ್ಕೆಲ್ಲ ಪ್ರಕಾಶ್ ಅನ್ನೋರು, ಇದಕ್ಕೆಲ್ಲ ಮೂಲ ಕಾರಣ ಪ್ರಕಾಶ್ ಇಂದ, ಎಲ್ಲ ಪ್ರಕಾಶಿಂದನೇ ಎಲ್ಲ ಪರಿಚಯ ಆಗಿರೋದು. ಪ್ರಕಾಶಿಂದ ಪರಿಚಯ ಯೋಗೇಶ ಏನು ಸರ್ ಎಲ್ಲ ಅವ್ರು ರಂಜಿತ್ ಅವರೆಲ್ಲ ಪ್ರಕಾಶ್ ಕಡೆಯಿಂದ ನನಗೆ ಪರಿಚಯ ಆಗಿರೋದು. ಪರಿಚಯ ಆಗ್ಬಿಟ್ಟು ಎಷ್ಟೆಲ್ಲ ಮಾಡಿ ನನಗೆ ಈ ಥರ ಮೋಸ ಮಾಡಿದಾರೆ ಸರ್. ಈಗ ಯಾವುದೇ ಕಾರಣಕ್ಕೂ ಪ್ರಕಾಶ್ ನನಗೆ ಯಾವುದೇ ಥರ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ನಾನು ಫೋನ್ ಮಾಡಿ ದುಡ್ಡು ಇಸ್ಕೊಡ್ತೀನಿ ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರೀ ಇದೇ ಥರ ಮಾತಾಡ್ತಾ ಇದ್ದಾನೆ ಹೊರತಾಗಿ ಯಾವುದೇ ಥರದವನು ಕೆಲಸ ಮಾಡ್ತಾ ಇಲ್ಲ ಸರ್, ಮಾಡ್ತಾ ಇಲ್ಲ. ಹಂಗಾಗಿ ನನಗೆ ಭಾಳ ನೊಂದಿದ್ದೀನಿ ಸರ್. ನಾನು ಇಲ್ಲಿಗೆ 6 ವರ್ಷ ಮೇಲಾಯಿತು. ನನ್ನ ಮನೇಲಿ ಕೂಡ ತುಂಬ ಪ್ರಾಬ್ಲಮ್ ಇದ್ದಾವೆ. ಹಂಗಾಗ್ಬಿಟ್ಟು ನನ್ನ ಮನೆಯಲ್ಲಿ ಕೂಡ ಟಾರ್ಚರ್ ಇದೆ, ಸಾಲ ಕೊಟ್ಟವ್ರು ಕೂಡ ಟಾರ್ಚರ್ ಮಾಡ್ತಿದ್ದಾರೆ. ಹಂಗಾಗಿ ನಾನು ಸೂಸೈಡ್ ಮಾಡ್ಕೊಂಡು ಸಾಯ್ಬೇಕಂತ ಇದೆಲ್ಲ ನಾನು ಸೂಸೈಡ್ ಮಾಡ್ಕೊಂಡು ಸತ್ರು ಕೂಡ ನನ್ನ ಸಾವಿಗೆ ಕಾರಣ ಪ್ರಕಾಶ್, ಮಾನ್ವಿಯಲ್ಲಿ ಪ್ರಕಾಶ್, ಯೋಗೇಶ, ದಾವಣಗೆರೆಯಿಂದ ಯೋಗೇಶ, ಯೋಗೇಶ್ ಅವ್ರ ಮಿಸ್ಸಸ್ ರಂಜಿತಾ, DSS ಏನು ದಲಿತ ಸಂಘಟನೆ ಹೋರಾಟಗಾರ ಯಾರು ಶಾಮನೂರು ಸುರೇಶ್ ಅಂತ ಇದಾರಲ್ಲ ಅವರು ಎಲ್ಲರ ಕಾರಣ ನನ್ನ ಸಾವಿಗೆ ಇವರೇ ಸರ್ ಕಾರಣ. ಪ್ರತಿಯೊಂದು ಒಂದು ಯಾವುದೇ ಕಾರಣಕ್ಕೂ ದುಡ್ಡು ಇಸ್ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ. ದುಡ್ಡು ಕೇಳಕ್ ಹೋದ್ರೆ ನನಗೆ ಜೀವ ಬೆದರಿಕೆ ಹಾಕ್ತಿದ್ದಾರೆ ಅವರು. ಜೀವ ಬೆದರಿಕೆ ಹಾಕ್ಬಿಟ್ಟು ನನಗೆ ಅವಾಚ್ಯ ಶಬ್ದಗಳಿಂದ ಮಾತಾಡಿ ನಾನು ಕೊಟ್ಟಾಗ ನೀವು ಇಸ್ಕೋಬೇಕಂತ ಹೇಳ್ಬಿಟ್ಟು ನನಗೆ ಭಯ, ಜೀವ ಬೆದರಿಕೆ ಹಾಕ್ತಿದ್ದಾರೆ ಸರ್. ನಾನು ಅದಕ್ಕೆ ನಾನು ಇವೆಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿ ತೊಗೊಂಡು ಎಲ್ಲ ಇಟ್ಟು ಕೇಸಿ ನಾನೆಲ್ಲ ಸೂಸೈಡ್ ಮಾಡ್ಕೊಂಡು ನಾನು ಸಾಯ್ಬೇಕಂತೀನಿ ಸರ್. ನನ್ನ ಸಾವಿಗೆಲ್ಲ ಕಾರಣ ಇವರೇ ಸರ್. 4 ಜನ ಏನಿದಾರಲ್ಲ, ಪ್ರಕಾಶು, ಯೋಗೇಶ, ರಂಜಿತಾ, ಶಾಮನೂರು ಸುರೇಶ್, ಇವರೇ ಸರ್ ನನ್ನ ಸಾವಿಗೆ ಕಾರಣ. ನಾನು ಸಾಯ್ತಾ ಇದ್ದೀನಿ, ನಾನು ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇದ್ದೀನಿ ಸರ್. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇಟ್ಟಿದ್ದೀನಿ. ರೆಡಿ ಇಟ್ಬಿಟ್ಟು ಇವರೆಲ್ಲ ಹೆಸರಲ್ಲಿ ನಾನು ಒಂದು ಲೆಟರ್ ಎಲ್ಲ ಬರ್ದಿದ್ದೀನಿ. ಬರ್ದ್ಬಿಟ್ಟು ನಾನು ಸೂಸೈಡ್ ಮಾಡ್ಕೊಂಡು ಸಾಯ್ತೀನಿ ಸರ್. ನನ್ನ ಸಾವಿಗೆ ಕಾರಣ ಇವ್ರು 4 ಜನ ಸರ್. ಇವರು ನನ್ನ ಸಾವಿಗೆ ಏನೇ ಇದ್ರೂ ಕಾರಣ ಯೋಗೇಶ, ಪ್ರಕಾಶ, ರಂಜಿತಾ, DSS Suresh, ಇವ್ರು 4 ಜನ ಸರ್ ನನ್ನ ಸಾವಿಗೆ ಕಾರಣ.
Nimma Vaani, ಇದು ಕನ್ನಡಿಗನ ಧ್ವನಿ.